ನಾನು ಮಂಗಳೂರಿಂದ ಬಂದಿದ್ದೇನೆ. ನನಗೆ ಮೂರು ತಿಂಗಳಿಂದ ತುಂಬ ಕೆಮ್ಮು ಇತ್ತು. ಯಾವ ಮದ್ದು ಮಾಡಿದರೂ ನನಗೆ ಗುಣ ಆಗ್ತಾ ಇರಲಿಲ್ಲ. ಲಾಸ್ಟಿಗೆ ನಾನು ಎಕ್ಸ್ರೇ ತೆಗೆದೆ ಮತ್ತು ಬ್ಲಡ್ ಟೆಸ್ಟ್ ಮಾಡಿದೆ. ಬ್ಲಡ್ಡಲ್ಲಿ ನಿನ್ನ ನನ್ನದು ಇ ಎಸ್ ಆರ್ ತುಂಬ ಜಾಸ್ತಿ ಇತ್ತು. ಮತ್ತು ನಾನು ಬ್ರದರ್ ಅವ್ರ ಹತ್ರ ಮಾತಾಡಿದೆ, ಕಾಲ್ ಮಾಡಿದೆ ನಾನು ಅವರಿಗೆ. ಅವರು ನನಗೆ ಹೇಳಿದರು, ನೀನು ಏನು ಹೆದರಬೇಡ, ನಿನಗೆ ಏನು ಪ್ರಾಬ್ಲಮ್ ಇಲ್ಲ, ನೀನು ಮತ್ತು ನಿನ್ನ ಹಸ್ಬೆಂಡ್ ಒಮ್ಮೆ ಹೋಗಿ ಪಾಪ ಪ್ರಾಯಶ್ಚಿತ್ತ ಪಾಪ ಪರಿಹಾರವನ್ನು ನೀವು ಮಾಡಿಸಿ ಬಂದು ಅದನ್ನು ನೀವು ಮಾಡಿಸಿ ಬಂದರೆ ನಿಮ್ಮದು ಎಲ್ಲ ರೋಗ ನಿಮ್ಮದು ನಿವಾರಣೆ ಆಗ್ತದೆ ಅಂತ ಹೇಳಿ.
ಪಾಪ ನಿವೇದನೆಯನ್ನು ಮಾಡಿ. ಹ್ಮ್.
ಮೊನ್ನೆ ಶನಿವಾರ ಹೋಗಿ ನಾನು ಪಾಪ ನಿವಾರಣೆ ಮಾಡಿ ಬಂದೆ. ಅದರ ನಂತರ ಇವತ್ತು ನನ್ನದು ಕೆಮ್ಮು ಸರಿಯಾಗಿ ನಾನು ಇವತ್ತು ಇಲ್ಲಿ ಬಂದು ಸಾಕ್ಷಿ ಕೊಡ್ತಾ ಇದ್ದೇನೆ.
Praise the Lord.